ಸ್ನೇಹಿತರೆ ನಮಸ್ಕಾರ. K-SLET-ಕನ್ನಡ ವಿಷಯದ ಪ್ರಶ್ನೋತ್ತರಗಳ ಮೊದಲ ಸರಣಿ. ಇದರಲ್ಲಿ ಐವತ್ತು ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ಚರ್ಚಿಸಲಾಗುತ್ತೆ. ಹಲ್ಮಿಡಿ ಶಾಸನ ದೊರೆಯುವುದಕ್ಕಿಂತ ಮುಂಚೆ ಇದನ್ನೇ ಕನ್ನಡದ ಮೊದಲ ಶಾಸನ ಅಂತೇಳಿ ಕರೆಯಲಾಗಿತ್ತು. ಮಂಗಲೇಶನ ಶಾಸನ. ಗ್ರೀಕ್ ಪ್ರಹಸನವನ್ನು ಪರಿಶೋಧಿಸಿ ಅಲ್ಲಿಯ ಮಾತು ಕನ್ನಡವೆಂಬುದನ್ನು ತೋರಿಸಿದ ಸಂಶೋಧಕ ಗೋವಿಂದ ಪೈ. ಯತಿಯನ್ನು ಕುರಿತು ಮೊತ್ತ ಮೊದಲು ಪ್ರಸ್ತಾಪಿಸಿರುವ ಕನ್ನಡದ ಶಾಸ್ತ್ರಗ್ರಂಥ ಕವಿರಾಜ ಮಾರ್ಗ. ಕವಿಗಳಿಗಿದು ಕೈಗನ್ನಡಿ ಎಂದು ಪ್ರಸಿದ್ಧಿ ಪಡೆದಿರುವ ಕನ್ನಡದ ಪ್ರಾಚೀನ ಶಾಸ್ತ್ರಗ್ರಂಥ ಕಾವ್ಯಾವಲೋಕನಂ. ಸಿರಿಭೂವಲಯ ಕೃತಿಯ ಕರ್ತೃವಿನ ಹೆಸರು ಕುಮದೇಂದು. ಲಯ ಯಾವುದರ ಮುಖ್ಯ ಅಂಗ? ಛಂದಸ್ಸಿನ ಮುಖ್ಯ ಅಂಗ. ಭರತನ ನಾಟ್ಯಶಾಸ್ತ್ರದಲ್ಲಿನ ಅಲಂಕಾರಗಳು ಯಾವುವು? ಉಪಮ, ರೂಪಕ, ದೀಪಕ, ಯಮಕ. ಪಂಪ ತನ್ನ ಕಾವ್ಯದಲ್ಲಿ ಬಳಸಿದ ಕನ್ನಡದ ಪ್ರಭೇದ ಯಾವುದು? ಪುಲಿಗೆರೆಯ ತಿರುಳ್ಗನ್ನಡ. ಕತೆ ಪಿರಿದಾದೊಡಂ ಕತೆಯ ಮೈಗಡಲೀಯದೆ ಮುಂ ಸಮಸ್ತ ಭಾರತ ಎಂದು ಹೇಳಿದ ಕವಿ ಪಂಪ. ಕರ್ನಾಟಕ ವಿಷಯ ಭಾಷಾ ಜಾತಿ ಎಂದು ಹೆಸರಾದ ಛಂದಸ್ಸು ಈ ಗ್ರಂಥದಲ್ಲಿದೆ. ಛಂದೋಂಬುದಿ. ಅಷ್ಟಾದಶ ವರ್ಣನೆಗಳ ವಿಚಾರವನ್ನು ಮೊದಲು ಪ್ರಸ್ತಾಪಿಸಿದ ಮೀಮಾಂಸಕಾರ ದಂಡಿ. ನಾಗವರ್ಮನು ಹೇಳುವ ಮೆಲ್ವಾಡು ಯಾವ ಬಗೆಯದೆಂದರೆ ಚಿತ್ತಾಣ. ವಾದಿರಾಜ ರಚಿಸಿರುವ ಲಾಕ್ಷಾಭರಣಿ ಎನ್ನುವ ವ್ಯಾಖ್ಯಾನವು ಈ ಕೃತಿಯದ್ದಾಗಿದೆ. ಮಹಾಭಾರತ. ಸೋಹಂ ಎಂದೆನಿಸದೆ ದಾಸೋಹಂ ಎಂದೆನಿಸಯ್ಯ ಎಂದು ಹೇಳಿದ ಶಿವಶರಣ ಬಸವಣ್ಣ. ಸಾವಿರದ ಐದುನೂರ ಎಂಟರಲ್ಲಿ ಸೂಪಶಾಸ್ತ್ರ ಗ್ರಂಥವನ್ನು ರಚಿಸಿ ಪ್ರಸಿದ್ಧನಾದ ಕವಿ ಮೂರನೇ ಮಂಗರಸ.
ತಿಮ್ಮರಾಜಗೌಡನು ರಚಿಸಿದ ವೈದ್ಯ ಗ್ರಂಥದ ಹೆಸರು ಸ್ತ್ರೀವೈದ್ಯ. ಶಿವತತ್ವ ಚಿಂತಾಮಣಿ ಈ ಕೃತಿಯ ಕರ್ತೃ ಲಕ್ಕಣ್ಣ ದಂಡೇಶ. ಪ್ರಗಾತವನ್ನು ಕನ್ನಡಕ್ಕೆ ಮೊದಲು ಪರಿಚಯಿಸಿದವರು ಬಿ ಎಂ ಶ್ರೀ. ಮದನಮತಿ ಎಂಬುದು ಛಂದಸ್ಸಿನ ಈ ಪ್ರಕಾರ ಅಂಶ ಛಂದಸ್ಸು. ಪ್ರಾಸದ ಬಗ್ಗೆ ಮೂರು ಬಗೆಯ ಲಕಾರಗಳಿಗೆ ಬದಲಾಗಿ ಒಂದನ್ನೇ ರೂಢಿಸಿದವ ಹರಿಹರ. ಅಕ್ಕಮಹಾದೇವಿಯ ಪ್ರಮುಖ ಕೃತಿ ಯೋಗಾಂಗ ತ್ರಿವಿಧಿ. ರಗಳೆ ಛಂದಸ್ಸಿಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾದದ್ದು? ಇದರಲ್ಲಿ ಅಡ್ಡಪ್ರಾಸ ಕಡ್ಡಾಯ, ಅಂತ್ಯಪ್ರಾಸ ಕಡ್ಡಾಯ, ಎರಡೂ ಕಡ್ಡಾಯ. ಇದರಲ್ಲಿ ಅಂತ್ಯಪ್ರಾಸ ಕಡ್ಡಾಯ ಸರಿಯಾದ ಉತ್ತರ. ಊಗಾಭೋಗ ಮತ್ತು ಸುಳಾದಿಗಳು ಕಂಡುಬರುವುದು ದಾಸ ಸಾಹಿತ್ಯದಲ್ಲಿ. ಪಂಪನ ಆದಿಪುರಾಣದಲ್ಲಿರುವ ಈ ಪ್ರಸಂಗ ಹಸ್ತಿಮಲ್ಲನ ಪೂರ್ವ ಪುರಾಣದಲ್ಲಿ ಇಲ್ಲ. ಭರತನ ಗರ್ವಭಂಗದ ಪ್ರಸಂಗ. ಪ್ರಬಂಧ ಸಾಹಿತ್ಯದ ನೇತಾರ ಲಾರ್ಡ್ ಬೇಕನ್. ಸಾರ್ತ್ರ ಮತ್ತು ಹೈಡೆಗರ್ ಪ್ರತಿನಿಧಿಸುವ ಅಸ್ತಿತ್ವವಾದವು ನಿರೀಶ್ವರ ಅಸ್ತಿತ್ವವಾದ. ಇಂಗ್ಲಿಷ್ನ ಬ್ಯಾಲೆಡ್ಗೆ ಸಂವಾದಿಯಾದ ಕನ್ನಡ ಕಾವ್ಯ ಪ್ರಕಾರ ಕಥನ ಕಾವ್ಯ. ಪ್ರೀತಿ ಇಲ್ಲದ ಮೇಲೆ ಕವಿತೆಯನ್ನು ಬರೆದವರು G S Shivarudrappa. The speaking of Shiva ಅನುವಾದಿತ ವಚನಗಳ ಕೃತಿಯನ್ನು ರಚಿಸಿದವರು ಎ ಕೆ ರಾಮಾನುಜನ್. ಕನ್ನಡ ನವೋದಯದ ಮುಖ್ಯ ಲಕ್ಷಣಗಳಲ್ಲಿ ಈ ಅಂಶವನ್ನು ಸೇರಿಸಲಾಗುವುದಿಲ್ಲ. ರಮ್ಯತೆ ಮತ್ತು ಕಲ್ಪನಾಮಯತೆ, ವ್ಯಕ್ತಿ ವಿಶಿಷ್ಟತೆ, ಆದರ್ಶವಾದ, ಪ್ರಕೃತಿ ವರ್ಣನೆ. ಇದರಲ್ಲಿ ಕನ್ನಡ ನವೋದಯದ ಮುಖ್ಯ ಲಕ್ಷಣಕ್ಕೆ ಹೊರತಾದಂಥದ್ದು ವ್ಯಕ್ತಿ ವಿಶಿಷ್ಟತೆ. ಅಸ್ತಿತ್ವವಾದಿ ಪರಿಕಲ್ಪನೆಯೊಂದಿಗೆ ರಚಿತವಾದ ಕನ್ನಡ ನಾಟಕ ಯಾವುದು? ತೆರೆಗಳು, ಪಿ ಲಂಕೇಶ್. ನಗರದ ಬದುಕು ಮತ್ತು ಆಧುನಿಕತೆಗಳ ವಸ್ತುವನ್ನು ಕುರಿತು ಬರೆದಿರುವ ಲೇಖಕರು ಯಶವಂತ ಚಿತ್ತಾಲ.
ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಮತ್ತು ಹುಳಿಮಾವಿನ ಮರ ಈ ಎರಡೂ ಆತ್ಮಕಥೆಗಳನ್ನು ರಚಿಸಿದ ಲೇಖಕರು ಹುಚ್ಚು ಮನಸ್ಸಿನ ಹತ್ತು ಮುಖಗಳು ಶಿವರಾಮ ಕಾರಂತ, ಹುಳಿಮಾವಿನ ಮರ ಪಿ ಲಂಕೇಶ್. ಮೊಗಳ್ಳಿ ಗಣೇಶ್ ಅವರು ಯಾವ ಸಾಹಿತ್ಯ ಪಂಥಕ್ಕೆ ಸೇರಿದ ಕತೆಗಾರರು? ದಲಿತ ಸಾಹಿತ್ಯ. ಸೂರಂ ಎಕ್ಕುಂಡಿಯವರು ಡ್ಯಾಶ್ ಮಾದರಿಯ ಕವನಗಳಿಗೆ ಪ್ರಸಿದ್ಧರಾಗಿದ್ದಾರೆ. ಕಥನ ಕವನ. ಬೀಚಿಯವರು ಸೃಷ್ಟಿಸಿದ ಜನಪ್ರಿಯ ಪಾತ್ರ ತಿಮ್ಮ. ದೇವರುಗಳ ರಾಜ್ಯದಲ್ಲಿ ಎಂಬ ಕಥಾ ಸಂಕಲನವನ್ನು ಪ್ರಕಟಿಸಿದವರು ಬೋಳುವಾರು ಮಹಮ್ಮದ್ ಕುಂಞಿ. ವಿಶ್ವಭಾರತಿಗೆ ಕನ್ನಡದಾರತಿ ಎಂಬ ಕವನವನ್ನು ರಚಿಸಿದವರು ಚನ್ನವೀರ ಕಣವಿ. ರುದ್ರಟನ ಲಾಟಿಯ ಎಂಬುದು ರೀತಿಯೇ ಆಗಿದೆ. ನಾರಿ ದಾರಿ ದಿಗಂತ ಕೃತಿಯ ಕರ್ತೃ ವಿಜಯ ದಬ್ಬೆ. ಪುರಾಣ ಪ್ರತೀಕ ವಿಮರ್ಶೆಯ ಪಂಥ ಸ್ಥಾಪಕ ಸಿ ಜೆ ಯುಂಗ್. ದುರ್ನಾಟಕದ ಗುರಿ ಭಾವನೆಗಳ ಶೋಧನೆ ಎಂದವನು ಅರಿಸ್ಟಾಟಲ್. ದುರ್ನಾಟಕದ ಗುರಿ ಭಾವನೆಗಳ ಶೋಧನೆ ಎಂದವನು ಅರಿಸ್ಟಾಟಲ್. ಕ್ಷೇಮೇಂದ್ರನ ತತ್ವ ವಿಚಾರ ಔಚಿತ್ಯ ವಿಚಾರ. ಅಪಾರೇ ಕಾವ್ಯ ಸಂಸಾರೇ ಕವಿರೇವ ಪ್ರಜಾಪತಿ ಎಂದು ಹೇಳಿದ ಮೀಮಾಂಸಕ ಆನಂದವರ್ಧನ. ಪ್ರಭು ಸಂಹಿತವು ಶಬ್ದ ಪ್ರಧಾನ, ಮಿತ್ರ ಸಂಹಿತವು ಅರ್ಥ ಪ್ರಧಾನ, ಕಾಂತಾ ಸಂಹಿತವು ರಸಪ್ರಧಾನವಾಗಿದೆ. ನಮ್ಮ ಅಲಂಕಾರಿಕರ ಪ್ರಕಾರ ಕವಿತ್ವದ ಬೀಜ ಪ್ರತಿಭೆ. ಕಾವ್ಯದಲ್ಲಿ ಶಬ್ದಾರ್ಥವು ಮುಖ್ಯವಾಗಿ ವಾಚ್ಯದ ನೆಲೆಯಲ್ಲಿದ್ದರೆ ಅದಕ್ಕೆ ಅಭಿಧಾವೃತ್ತಿ ಎಂದು ಹೆಸರು. ಸಮಾಸಗಳಿಂದ ಇಡಿಕ್ಕಿರಿದು ಗಂಟು ಗಂಟಾಗಿರುವ ಗದ್ಯಶೈಲಿಯೇ ಉತ್ಕಲಿಕಾ ಪ್ರಾಯ. ವೈದರ್ಭಿ, ಗೌಡಿ, ಪಾಂಚಾಲಿ, ಮಾಗಧಿ ಇವು ರೀತಿಯ ಪ್ರಭೇದಗಳು. ಪ್ರಸಾದ, ಮಾಧುರ್ಯ, ಓಜಸ್ಸು ಇವು ಕಾವ್ಯದ ಗುಣಗಳು. ಮುನಿಯ ಮಾತಿನ ಬಲೆಗೆ ಸಿಲುಕಿತು ಜನಪತಿಯ ಚೈತನ್ಯ ಮೃಗ. ಇಲ್ಲಿ ಬಳಕೆಯಲ್ಲಿರುವ ಅಲಂಕಾರ ರೂಪಕ.
ಅಸದಾಖ್ಯಾತಿ, ಸತ್ಕೀರ್ತನ, ನಿಯಮ, ಐಕ್ಯ ಇವುಗಳು ಕವಿ ಸಮಯದ ವಿವಿಧ ಪ್ರಕಾರಗಳು. ವ್ಯುತ್ಪತ್ತಿ ಎಂದರೆ ಅನೇಕ ವಿಷಯಗಳ ಬಗೆಗಿನ ಕವಿಯ ತಿಳುವಳಿಕೆ. ತನ್ನ ಆದರ್ಶ ರಾಜ್ಯದಲ್ಲಿ ಕವಿಗೆ ಜಾಗವೇ ಇಲ್ಲ, ಅವನನ್ನು ಹೊರಗೆ ಕಳಿಸಬೇಕು ಎಂದು ಹೇಳಿದವನು ಪ್ಲೇಟೋ. ತೌಲನಿಕ ಕಾವ್ಯಮೀಮಾಂಸೆ ಎಂಬ ಪ್ರಸಿದ್ಧ ಕೃತಿಯ ಲೇಖಕರು ಜಿ ಎಸ್ ತಿಪ್ಪೇರುದ್ರಸ್ವಾಮಿ. ರಸಸಿದ್ಧಾಂತದಲ್ಲಿ ಚಿತ್ರತುರಗ ನ್ಯಾಯ ಪರಿಕಲ್ಪನೆಯನ್ನು ಮಂಡಿಸಿದವರು ತ್ರಿಶಂಕುಕ. ಅಲಂಕಾರಕ್ಕೆ ಕಾವ್ಯದಲ್ಲಿ ನಿಯತವಾದ ಸ್ಥಾನವಿರಲೇಬೇಕಾಗಿಲ್ಲ ಎಂದು ತಿಳಿಸಿದ ಅಲಂಕಾರಿಕ ಮಮ್ಮಟ. ಸ್ತ್ರೀನಿಷ್ಠ ಚಿಂತನೆಯ ಪ್ರಾರಂಭವನ್ನು ಸಾಹಿತ್ಯಿಕ ಇತಿಹಾಸಕಾರರು ಇವರ ಮೂಲಕ ಗುರುತಿಸುತ್ತಾರೆ. ಮೇರಿ ವರ್ಟರ್ಲಿ ಮಾಂಟೆಗು. ಆಗಳ್ ಬಾಳ್ ನಿಮಿರ್ದುದು ತೋಳ್ ತೂಗಿದುದು ಎಂಬ ಮಾತು ಯಾವ ಕೃತಿಯಲ್ಲಿ ಬಂದಿದೆ? ಜನ್ನನ ಯಶೋಧರ ಚರಿತೆ. ನಂದನನು ನಂದನಲ್ಲ ಎನಿಸುವೆನು, ಸುಬಂಧುವನ್ನು ಬಂಧುವಲ್ಲ ಎನಿಸುವೆನು ಎಂದು ಪ್ರತಿಜ್ಞೆ ಮಾಡಿದವರು ಚಾಣಕ್ಯ. ಆದಿಪುರಾಣದ ಪ್ರಕಾರ ಭರತನು ದಿಗ್ವಿಜಯವನ್ನು ಪೂರೈಸಲು ತೆಗೆದುಕೊಂಡ ವರ್ಷಗಳು ಅರುವತ್ತು ಸಾವಿರ. ಪುಳಿಂದ ಎಂಬ ಪದದ ಅರ್ಥ ಬೇಡ. ಚತುರ್ವರ್ಗ ಉಪಸರ್ಗಗಳು ಯಾವುವು? ದೇವ, ತಿರ್ಯಕ್, ಮಾನವ, ಅಚೇತನ. ಮೊಸರಿಲ್ಲದೂಟ, ಕೆಸರಿಲ್ಲದ ಮಳೆಯು, ಅಂದವಿಲ್ಲದ ಊಟ ಡ್ಯಾಶ್ ಅಂದರಿಲ್ಲದ ಮದುವೆ ಸರ್ವಜ್ಞ. ತನು ಬೆತ್ತಲೆಯಾದಡೇನು ಮನಬೆತ್ತಲೆಯಾಗದನಕ್ಕ, ರಥವಿದ್ದಡೇನು ರಥಹೀನರಾದ ಬಳಿಕ, ನೆರೆದಡೆ ನರಕವಯ್ಯ ನಂಬೇಶ್ವರ. ಈ ವಚನದ ಕರ್ತೃ ಗುಡ್ಡವ್ವೆ. ಹರಿಹರನ ತಾಯಿಯ ಹೆಸರೇನು? ಶರ್ವಾಣಿ. ಭರತನ ಕಿರುಬೆರಳಿಗೆ ಚಿನ್ನದ ಸರಪಳಿಯನ್ನು ತಯಾರಿಸಿದವರು ವಿಶ್ವಕರ್ಮ. ಎಲ್ಲಾಡಿ ಬಂದೋ ಎನ್ನ ರಂಗಯ್ಯ ಎಂಬ ಕೀರ್ತನೆಯಲ್ಲಿ ವ್ಯಕ್ತವಾದ ಭಾವ ವಾತ್ಸಲ್ಯ.
ಒಗಟಿನ ರೂಪದಲ್ಲಿರುವ ಕೀರ್ತನೆಗಳನ್ನು ಈ ಹೆಸರಿನಿಂದಲೇ ಕರೆಯುತ್ತಾರೆ, ಮುಂಡಿಗೆ. ತತ್ವವೆಂಬುದು ಸರ್ವಜ್ಞನ ಪ್ರಕಾರ ಹಿತ್ತಲ ಗಿಡದಷ್ಟು ಹತ್ತಿರ. ಕನ್ನಡ ಜನಪದದ ಸಂದರ್ಭದಲ್ಲಿ ನಮ್ಮ ಮಹತ್ವದ ಕೃತಿಗಳೆಲ್ಲವೂ ಜಾತ್ಯತೀತ ರಚನೆಗಳು. ಈ ಮಾತು ಇರುವ ಲೇಖನ ಜಾನಪದ ಸಾಹಿತ್ಯ ಮತ್ತು ಆಧುನಿಕ ಸಾಹಿತ್ಯ. ಚದುರಂಗರ ನಾಲ್ಕು ಮೊಳ ಭೂಮಿ ಕಥೆಯ ಸಂದೇಶವೇನು? ಸತ್ಯಮೇವ ಜಯತೆ. ಮೂರು ದಾರಿಗಳು ಕಾದಂಬರಿಯ ಕೇಂದ್ರ ವ್ಯಕ್ತಿ ನಿರ್ಮಲ. ನಾನು ದೇಶಕ್ಕೆ ಮದ್ದು ಕೊಡುವ ಹಕೀಮನಲ್ಲ, ಮನುಷ್ಯನಿಗಾಗಿ ಮಾತ್ರ. ಈ ಮಾತನ್ನು ಆಡಿದವರು ಅಲಾವಿ ಖಾನ್. ಚೋಮನದುಡಿ ಕಾದಂಬರಿಯಲ್ಲಿ ಬಳಿ ತೆಗೆಯುವವ ಎಂಬ ಪದದ ಅರ್ಥ ಭೂತದ ಸೋಂಕು ನಿವಾರಿಸುವ ವಿಧಿ. ವಿಜ್ಞಾನವೆಂಬುದು ಮುಚ್ಚಿಕೊಂಡಿರುವ ವ್ಯವಸ್ಥೆಯಲ್ಲ, ಅದು ಎಲ್ಲಾದರೂ ಸರಿ ಸತ್ಯಾನ್ವೇಷಣೆಗಾಗಿ ತೆರೆದುಕೊಂಡಿರುತ್ತದೆ ಎಂದವರು ಜವಾಹರಲಾಲ್ ನೆಹರು. ದೇವರೇ ಮನುಷ್ಯನನ್ನು ಎಷ್ಟು ಕ್ಲಿಷ್ಟವಾಗಿ ಹುಟ್ಟಿಸಿರುವೆ, ಆತನಿಗೆ ಅವನ ಸೆರೆಮನೆಗಳೇ ಗೊತ್ತಿಲ್ಲ. ಈ ಸಂಭಾಷಣೆ ಬರುವ ನಾಟಕ ಪಿ ಲಂಕೇಶರ ಗುಣಮುಖ. ಧರ್ಮವಿಲ್ಲದ ವಿಜ್ಞಾನ ಕುಂಟು ಮತ್ತು ವಿಜ್ಞಾನವಿಲ್ಲದ ಧರ್ಮ ಕುರುಡು ಎಂಬ ಹೇಳಿಕೆ ಇರುವ ಕೃತಿ ತೆರೆದ ಮನ. ನನಸಾಗದ ಕನಸು ಇದು ಕಡಿದಾಳ್ ಮಂಜಪ್ಪನವರ ಆತ್ಮಕಥನ. ಪುರುಷ ಜಗತ್ತಿನಲ್ಲಿ ಶೋಷಿತ ಮಹಿಳೆಯರ ಸಂಕೇತವಾಗಿ ಕಾಣುವ ಅನುಪಮ ನಿರಂಜನವರ ಪೌರಾಣಿಕ ಕೃತಿ ಮಾಧವಿ. ಬೆದಂಡೆ ಕಾವ್ಯರೂಪದ ವಿಶೇಷ ಲಕ್ಷಣ ಕಂದ ಮತ್ತು ವೃತ್ತಗಳ ಬಳಕೆ. ತನ್ನ ತಾನು ತಿಳಿದ ಮೇಲೆ ಇನ್ನೇನಿನ್ನೇನು ಎಂಬ ಪ್ರಸಿದ್ಧ ತತ್ವಪದ ಬರೆದವರು ಕಡಕೋಳ ಮಡಿವಾಳಪ್ಪ. ಟಿ ಎಸ್ ಎಲಿಯಟ್ಟನು ಸೃಜನಕ್ರಿಯೆ ಬಗ್ಗೆ ಮಾತನಾಡುತ್ತಾ ಕಲೆಯ ರೂಪದಲ್ಲಿ ಭಾವಕ್ಕೆ ಅಭಿವ್ಯಕ್ತಿ ಕೊಡುವ ಉತ್ತಮ ವಿಧಾನವೆಂದು ಸೂಚಿಸಿರುವುದು ವಸ್ತು ಪ್ರತಿರೂಪವನ್ನು ಕಂಡುಕೊಳ್ಳುವಿಕೆ.